ಹೆಲ್ದಿಯಾಗಿರೋದು ಇವತ್ತು ನಾನು ಹೆಸರು ಕಾಳಿಂದ parata ಮಾಡೋದನ್ನು ತೋರಿಸ್ಕೊಡ್ತೀನಿ. ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ಹೆಸರು ಕಾಳು ಒಂದು ಬಟ್ಲು ನಾನು ನೈಟೇ ನೆನೆಸಿದ್ದೀನಿ. ಸುಮಾರು 6ರಿಂದ 8 ಅವರ್ ನೆಂದಿದೆ ಇದು. ನಾನು ಮಿಕ್ಸರ್ಗೆ ಹಾಕ್ಕೊಳ್ತೀನಿ. ಇದ್ರ ಜೊತೆ ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕ್ಕೋಬೋದು. ನಾನು ಈ ಸಮ್ಮರೆಲ್ಲ ಹಂಗಾಗಿ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತೀನಿ, ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ಳೋದಿಲ್ಲ. ನೋಡಿ, ಆಗಿದೆ ಇದು. ಇದೇನು ತೀರ ನುಣ್ಣಗೇನು ರುಬ್ಕೋಬೇಕಾಗಿಲ್ಲ, ದಪ್ಪದಲ್ಲಿ ಆದರೆ ಸಾಕು. ಇದಕ್ಕೆ ಒಂಚೂರು ಶುಂಠಿನ ತುರಿದು ಬೇಕಾದರೆ ಹಾಕೋಬೋದು. ನಾನು ನೋಡಿ ಒಂದು ಚಮಚ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾಯಿದ್ದೀನಿ. ಒಂದು ಚಮಚ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೊಳ್ತಾಯಿದ್ದೀನಿ. ಮತ್ತು ಗರಂ ಮಸಾಲ ಪೌಡ್ರು ಒಂದು ಚಮಚ ಹಾಕ್ತಾಯಿದ್ದೀನಿ. ಒಂದು ಈರುಳ್ಳಿ ಸಣ್ಣದಾಗಿ ದಪ್ಪದ 2 ಈರುಳ್ಳಿ ತಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿರೋದನ್ನು ಹಾಕ್ಕೊಳ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸ್ವಲ್ಪ ಫಸ್ಟು ಹಾಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಇದೆಲ್ಲ ಒಂದೇ ಥರ ಮಿಕ್ಸ್ ಮಾಡ್ಕೊಳ್ತೀನಿ. ಒಂದೇ ಒಂದು ಚಮಚ ಎಣ್ಣೆ ಹಾಕಿದ್ದೀನಿ ನಾನು ಇದರಲ್ಲಿ. ನಾನು 2 ಬಟ್ಲಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ಫಸ್ಟು ಈ ಈರುಳ್ಳಿ ಹಾಕಿರೋದ್ರಿಂದ ನೀರು ಬಿಡುತ್ತೆ, ಹಂಗಾಗಿ ಫಸ್ಟ್ ಹಾಗೆ ಕಲಿಸ್ಕೊಳ್ಳಿ, ಆಮೇಲೆ ನೀರು ಹಾಕ್ಕೊಳ್ಳೋಣ. ಉಗುರು ಬೆಚ್ಚಗಿನ ನೀರು ಹಾಕ್ಕೊಳ್ಳಿ ಇದಕ್ಕೆ. ನಾವು ಯಾಕಂದರೆ ಇವಾಗೆ ಕಲಿಸ್ಬಿಟ್ಟು ಒಂದು 10 ನಿಮಿಷ ಬಿಟ್ಟು ಮಾಡೋದಲ್ಲ, ಹಾಗಾಗಿ ಒಂದು ಉಗುರು ಬೆಚ್ಚಗೆ ನೀರು ಹಾಕ್ಕೊಳ್ಳಿ. ನಾನು ಮಿಕ್ಸಿಗೆ ಪೌಡ್ರು ಮಾಡ್ಕೊಂಡಿದ್ನಲ್ಲ, ಅದನ್ನೇ ತೊಳೆದು ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಡೈಲಿ ಒಂದೊಂದು ಉಪ್ಪಿಟ್ಟು, ಚಿತ್ರಾನ್ನ, ಚಪಾತಿ, ಬರೀ ಚಪಾತಿ ಅದೆಲ್ಲ ಬೋರಾಗಿರುತ್ತೆ. ಈ ಥರ ಡಿಫ್ರೆಂಟಾಗಿರುತ್ತೆ. ಒಂದು ಸತಿ ಮಾಡ್ಕೊಳ್ಳಿ. ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ಈಗ ತೀರ ತೆಳ್ಳಗೆ ಕಲಿಸ್ಬಾರ್ದು ಇದನ್ನು, ಚಪಾತಿ ಹಿಟ್ಟು ಲೆವೆಲ್ ಕಲಿಸ್ಕೋಬೇಕು.
ನೋಡಿ, ಆಗಿದೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಈ ಲೆವೆಲಿಗೆ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಒಂದು 10 ನಿಮಿಷ ಮುಚ್ಚಿಟ್ಬಿಡೋಣ ಇದನ್ನು. ರಾಯ್ತ ಮಾಡ್ಕೊಳ್ಳೋಣ. ನೋಡಿ, ಮೊಸರು ಇಟ್ಟಿದ್ದೀನಿ, ಈರುಳ್ಳಿ ಹಾಕ್ತೀನಿ. ಸಣ್ಣ ಕಟ್ ಮಾಡಿದ್ದೀನಿ. 2 ಗೆಡ್ಡೆ ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಟೊಮೊಟೊ 2 ಟೊಮೊಟೊ ಕಟ್ ಮಾಡಿದ್ದೀನಿ. ಮೀಡಿಯಮ್ ಗಾತ್ರದ್ದು ಸಣ್ಣಕ್ಕೆ 2 ಕಟ್ ಮಾಡಿದ್ದೀನಿ. ಇದಕ್ಕೆ ಚಟ್ನಿ ಏನಾದರೂ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಏನಾದರೂ ಚಟ್ನಿ ಥರ ಮಾಡ್ಕೋಬೋದು. ಚಟ್ನಿನೋ ಸಾಗುನೋ ಆಗೋದು ಏನು ಬೇಕಾದರೂ ಮಾಡ್ಕೋಬೋದು. ಆದರೆ ಖಾರ ಇರುತ್ತಲ್ಲ ಅದು, ಅದಕ್ಕೋಸ್ಕರ ಇದು ರಾಯ್ತ ಆದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಇದನ್ನು ಮಾಡ್ತಾಯಿದ್ದೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಒಗ್ಗರಣೆ, ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಥರದ್ದಾದರೂ ಮಾಡ್ಕೋಬೋದು. ಅದಕ್ಕೆ ಖಾರ ಸ್ವಲ್ಪ ಲೈಟಾಗಿರುವಂಥದ್ದನ್ನು ಮಾಡ್ಕೋಬೇಕು. ನೀರು ನೆಂದಿದೆ. ಇವಾಗ ಒಂದು ಚಮಚ ಜೀರಿಗೆ ಹಾಕಿದ್ದೀನಿ. ಒಂದೇ ಒಂಚೂರು ಹಿಂಗೆ ಹಾಕ್ಕೊಳ್ತೀನಿ. ಹಸಿರು ಕಾಳು ಗ್ಯಾಸ್ಟ್ರಿಕ್ಕು ಅಂತಾರಲ್ವ, ಅದಕ್ಕೋಸ್ಕರ ನಾನು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಫ್ಲೇವರ್ ಇರಲಿ ಅನ್ನೋದಕ್ಕೋಸ್ಕರ ಇವಾಗ ಲಾಸ್ಟಲ್ಲಿ ಹಾಕಿದ್ದೀನಿ ನಾನು ಅದನ್ನು. ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸಮ್ಮರಲ್ಲ, ಹಾಗಾಗಿ ಒಳ್ಳೆಯದು. ಹೆಸ್ರು ಕಾಳು ಇಂಥದ್ದೆಲ್ಲ ತುಂಬ ಒಳ್ಳೆಯದಲ್ಲ. ಒಂದೊಂದು ಸತಿ ಈ ಥರ ಮಾಡ್ಕೊಳ್ಳಿ ಡಿಫ್ರೆಂಟಾಗಿ. ಚೆನ್ನಾಗಿ ಬಂದಿದೆ, ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ನಾನು ತೀರಾ ಗಟ್ಟಿ ಕಲಸಿಲ್ಲ. ಇವಾಗ ಸ್ವಲ್ಪ ದಪ್ಪನೇ ತಗೊಳ್ಳಿ. ಇದೆಲ್ಲ ಇದಿರೋದ್ರಿಂದ ತೀರಾ ಸಣ್ಣ ತಗೊಂಡ್ರೆ ಆಗಲ್ಲ. ನಾನು 2 ಚಪಾತಿನ 2 ಥರ ಹೊತ್ತೋದನ್ನು ತೋರಿಸ್ಕೊಡ್ತೀನಿ. ಅದಕ್ಕೆ 2 ಹಿಟ್ಟು ತಗೊಳ್ತಾ ಇದ್ದೀನಿ. ಅದನ್ನು ಒತ್ತೀನಿ. ಇವಾಗ 2 ತೋರಿಸೋದಕ್ಕೋಸ್ಕರ 2 ತಗೊಂಡಿದ್ದೀನಿ. ಅದನ್ನು ಕಟ್ ಮಾಡ್ತೀನಿ. ಇದನ್ನು ತೀರ ತೆಳ್ಳಗೆ ಒತ್ಕೋಬಾರ್ದು, ಒಂದು ಮಂದಾಗೇ ಒತ್ಕೊಳ್ಬೇಕು.
ಈ ಥರನೂ ಒತ್ಕೋಬೋದು. ಇನ್ನೊಂದು ಹಿಟ್ಟನ್ನು ಎರಡು ಭಾಗ ಮಾಡಿಬಿಟ್ಟು ಪದರ ಬರಬೇಕಲ್ಲ, ಹಾಗಾಗಿ ಒಂದು ಕಡೆಗೆ ಹಸಿಟ್ಟು ಹಚ್ಚಿದ್ದೀನಿ, ಇನ್ನೊಂದು ಕಡೆಗೆ ಎಣ್ಣೆ ಹಚ್ಕೊಳ್ತೀನಿ. ಇದು ಒಂದಕ್ಕೊಂದು ಮೆತ್ತಲ್ವಲ್ಲ, ಹಸಿಟ್ಟೂ ಮತ್ತು ಎಣ್ಣೆನೂ ಇದಾಗಲ್ವಲ್ಲ. ಈ ಥರ ಮಾಡಿದ್ರೆ ಪದರ ಸಪ್ರೇಟಾಗಿ ಪದರ ಬರುತ್ತೆ. ಇಲ್ಲ ಇದು ಯಾವುದು ಟೈಮ್ ಆಗುತ್ತೆ ಅಂದರೆ ಮಾಮೂಲು ಉಂಡೆ ಮಾಡಿ ಮಾಡ್ತೀವಲ್ಲ ಆ ಥರನೂ ಮಾಡ್ಕೋಬೋದು. ಸಮಯ ಇದ್ದರೆ ಇದನ್ನು ಯಾವುದಾದ್ರೂ ಎರಡರಲ್ಲೊಂದು ಪಾಲಿಸ್ರಿ, ಇಲ್ಲಾಂದರೆ ಮಾಮೂಲು ಹಾಗೇನೂ ಸಹ ಒತ್ಕೋಬೋದು, ಏನು ಇದಿಲ್ಲ. ಇದಂತ ಗಟ್ಟಿ ಆಗಕ್ಕೆ ಸಾಧ್ಯ ಇಲ್ಲ, ಇದು ಹೆಸ್ರು ಕಾಳು ಇರೋದ್ರಿಂದ ಸ್ಮೂತಾಗಿ ಇರುತ್ತೆ. ನೋಡಿ, ತವ ಕಾಯ್ದಿದೆ. ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ, ತುಪ್ಪ ಇದ್ದರೆ ತುಪ್ಪನೇ ಹಾಕ್ಕೋಬೋದು, ಅವ್ರವ್ರ ಇದು. ಇದು ಸ್ವಲ್ಪ ಬೇಯಲೇಬೇಕು, ಯಾಕಂದರೆ ಹೆಸ್ರು ಕಾಳೆಲ್ಲ ಸ್ಮೂತಾಗಿರುತ್ತೆ, ಬೇಗ ಸೀದಂಗೆ ಅನಿಸುತ್ತೆ, ಸೀದಿರೋದಿಲ್ಲ, ಬೇಯಬೇಕು. ಸ್ವಲ್ಪ ತಿಕ್ನೆಸ್ಸು ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಬೇಯಬೇಕು. ಮೇಲ್ಗಡೆ ಸೀದಂಗೆ ಕಾಣಿಸಿದ್ರೆ ಅದು ಸೀದೋಗಿರಲ್ಲ. ಹೆಸ್ರು ಕಾಳೇನಿದೆ ಅಷ್ಟು ಬೇಗ ಸೀದಂಗೆ ಅನಿಸುತ್ತೆ, ಆದರೆ ಸೀದಿರಲ್ಲ.
ನೋಡಿ ಎಷ್ಟು ಸ್ಮೂತಾಗಿದೆ, ತುಂಬ ಸ್ಮೂತಾಗಿದೆ, ಸ್ಮೂತಾಗಿದೆ, ಸಾಫ್ಟಾಗಿದೆ. ನಾನು ಹೆಸರು ಕಾಳಿಂದ ಪರೋಟ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ತುಂಬ ಒಳ್ಳೆ ರೆಸಿಪಿನ ಹೇಳ್ಕೊಟ್ಟಿದ್ದೀನಿ. ನಾನು ಒಂದು ಕಾಳ್ದು ಗೊಜ್ಜು ಮಾಡ್ಕೊಂಡಿದ್ದೀನಿ ಮತ್ತು ರಾಯ್ತ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಬರುತ್ತೆ ಅದನ್ನು ಮಾಡ್ಕೊಳ್ಳಿ. ಬೇಕಾದರೆ ಚಟ್ನಿನೂ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಮಾಡಿರಿ. ಮಾಡಿಬಿಟ್ಟು ನನಗೆ ಹೇಗಿದೆ ಅಂದ್ಬಿಟ್ಟು ಕಮೆಂಟ್ ಹಾಕಿ. ಧನ್ಯವಾದಗಳು ಸ್ನೇಹಿತರೆ.